Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ ಬೆಸ್ಟ್ ಹೇರ್ ಡೈ ಅಂತಲೇ ಹೇಳ್ಬೋದು, ನ್ಯಾಚುರಲ್ ಹೇರ್ ಡೈ. ಇದನ್ನ ತುಂಬಾ ಸುಲಭವಾಗಿ ನೀವು ಪ್ರಿಪೇರ್ ಮಾಡ್ಕೋಬಹುದು. ಆ್ಯಂಡ್ then ಕೂದಲಿಗೆ ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಬಿಳಿ ಕೂದಲು ಅಟ್ಲೀಸ್ಟ್ ಒಂದರಿಂದ ಒಂದೂವರೆ ತಿಂಗಳು ಮತ್ತೆ ನೀವು ಯಾವುದೇ ರೀತಿಯ ಡೈ ಹಚ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಇದು ವರ್ಕ್ ಮಾಡುತ್ತೆ. ಸೊ ಯಾವುದದು ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಬನ್ನಿ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಬರೋಣ. ಸೊ ಈಗ ನಾನು ಈ ಒಂದು ಹೇರ್ ಪ್ಯಾಕಿಗೆ ಹೆನಾ ಪೌಡರ್ ತೊಗೊಂಡಿದ್ದೀನಿ, ಓಕೆನಾ. This is henna powder which can be applied on hairs. ಇದು ನಿಮ್ಮ ಮನೇಲಿ ಯಾವುದೇ ರೀತಿಯ ಬ್ರ್ಯಾಂಡಿನ ಹೆನಾ ಪೌಡರ್ ಅದನ್ನು ನೀವು ಯೂಸ್ ಮಾಡ್ಕೋಬೋದು, ಮೆಹಂದಿ ಪೌಡರ್. ಈಗ ಇದು ಅದನ್ನ ಒಂದು ಕಬ್ಬಿಣದ ತವಾದಲ್ಲಿ ನಾನು ಹಾಕ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಕಬ್ಬಿಣದ ತವಾದಲ್ಲಿ ಈ ಹೆನಾ ಪೌಡರ್ ಸಂಪೂರ್ಣ ನಾನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಯಾಶೆಯಲ್ಲಿ, ಅಂದರೆ ಒಂದು ಚಿಕ್ಕ ಟೂ ರುಪೀಸ್ ಸ್ಯಾಶೆ ಕಾಫಿ ಪೌಡ್ರನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಬ್ರ್ಯಾಂಡ್ನ ಕಾಫಿ ಪೌಡರ್ ಅದು ನಡೆಯುತ್ತೆ. ಎಸ್, ನೆಕ್ಸ್ಟ್ ಇದಕ್ಕೆ ನಾನು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಮೊಸರಿದ್ರೆ ಒಳ್ಳೆಯದು, ಇಲ್ಲ ಫ್ರೆಶ್ ಮೊಸರು ಹಾಕ್ಬೋದು. ಮೊಸರು ನೋಡಿಕೊಂಡು ಹಾಕ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅನ್ಲಿಮಿಟೆಡ್ ಬೇಕಾದರೆ ಜಾಸ್ತಿನೇ ಹಾಕೋಬೋದು, ಬಟ್ ಇದು ಕರೆಕ್ಟಾಗಿ ಪೇಸ್ಟ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗಬೇಕು, ಅಷ್ಟು ಮೊಸರನ್ನ ನೀನು ಹಾಕೋಬೇಕು, ಓಕೆನಾ. ಇದಕ್ಕೆ ಒಂದು ನಿಂಬೆಹಣ್ಣಿನ ರಸ, ಸಂಪೂರ್ಣ ಒಂದು ನಿಂಬೆಹಣ್ಣಿನ ರಸವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸಂಪೂರ್ಣ ಒಂದು ನಿಂಬೆಹಣ್ಣಿನ ರಸ, ಓಕೆನಾ. ಚೆನ್ನಾಗಿ ಸ್ಕ್ವೀಸ್ ಮಾಡ್ಕೊಂಬಿಡಿ. ಓಕೆ, ಆಲ್ಮೋಸ್ಟ್ ಆಗ್ತಾ ಬಂತು. ಎಸ್, ಈಗ ನಾನೀಗ ಕಲಿಸ್ಕೊಳ್ತಾ ಇದ್ದೀನಿ ಇದನ್ನ ರ್ಯಾಂಡಮ್ ಆಗಿ ಕಲಿಸ್ಕೊಳ್ಳಿ. ಈಗ ಇನ್ನೊಂದು ಅಥವಾ ಎರಡು ವಸ್ತುಗಳಿಂದ ನಮ್ಮ ಈ ಹೆಲ್ದಿ ಆಗಿರುವಂಥ ಹೇರ್ ಪ್ಯಾಕ್ ರೆಡಿ ಆಗಿಬಿಡುತ್ತೆ. ನಿಮಗೆ ತೋರಿಸ್ತೀನಿ. ಇದು ಒಂದು ಹೋಲ್ ನೈಟ್ ಹಾಗೆ ಬಿಟ್ಬಿಡಿ, ಓಕೆನಾ. ಒಂದು ಪೂರ್ತಿ ಸಂಪೂರ್ಣ ಒಂದು ರಾತ್ರಿ ಪೂರ್ತಿ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಇದನ್ನ ಅಪ್ಲೈ ಮಾಡ್ಕೋಬೇಕು. ನೋಡಿ, ಈಗ ನೀವು ನೋಡಿದ್ದೀರಾ ಈ ಒಂದು ಮೆಹಂದಿ ಪೌಡರ್ ಹೇಗಿದೆ ಅಂತ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನೀಗ
ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಕುಟ್ಟಿ ಪುಡಿ ಮಾಡ್ಕೊಂಡಿರುವಂತಹ ಕಪ್ಪು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿ ಎಳ್ಳು ನೋಡಿ, ಕರಿ ಎಳ್ಳನ್ನು ಇದಕ್ಕೆ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಕರಿ ಎಳ್ಳು ಕೂದಲಿನ ಪೋಷಣೆಗೆ ಹಾಗೂ ಕೂದಲಿನ ಬೆಳವಣಿಗೆಗೆ, ಬಿಳಿ ಕೂದಲು ದೂರ ಮಾಡೋದಕ್ಕೆ ತುಂಬಾ ಸಹಾಯಕಾರಿ ಫ್ರೆಂಡ್ಸ್. ಒಂದರಿಂದ ಒಂದೂವರೆ ಸ್ಪೂನಷ್ಟು ಈ ರೀತಿ ಕರಿ ಎಳ್ಳನ್ನು ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಕುಟ್ಟಿ ಇದನ್ನ ಹಾಕೊಂಡ್ಬಿಡ್ಬೇಕು. ಎಸ್, ಈಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ ಯಾವ ರೀತಿ ಮಿಕ್ಸಪ್ ಮಾಡ್ಕೋತಾ ಇದ್ದೀನಿ ಅಂತ.
ಅಷ್ಟೇ ಫ್ರೆಂಡ್ಸ್, ಮುಗಿದೋಯ್ತು. ಇದು ಈಗ ಫುಲ್ ಒಂದು ನೈಟ್ ಚೆನ್ನಾಗಿ ಇದು ನೆಂದ್ಕೊಂಬಿಡಲಿ. ಅದಾದಮೇಲೆ ಇದನ್ನ ಕೂದಲಿಗೆ ಕೂಡ ಅಪ್ಲೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಡೇ ಬಂದು ನಾನು ಕಾಣ್ತೀನಿ ಹೇಗಾಗಿದೆ. ಓವರ್ ನೈಟ್ ನಾನು ಸೋಕ್ ಮಾಡಿ ಇದನ್ನ ಬಿಟ್ಟಿದ್ದೆ. ಈಗ ಮುಚ್ಚಿ ಮುಚ್ಚಿ ಕೂಡ ಇಟ್ಟಿದ್ದೆ ಇದನ್ನ, ಒಂದು ಹಳೆ ಪಾತ್ರೆ ಮುಚ್ಚಿದ್ದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ. ಈಗ this is ready to apply. Apply ಮಾಡಿಕೊಂಡು ಕೂಡ ತೋರಿಸ್ತೀನಿ. Keep on watching. This is Lekha Priya's Multi purpose channel. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ.
ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಅಷ್ಟೇ ಈಸಿಯಾಗಿ ಇದನ್ನ ಅಪ್ಲೈ ಕೂಡ ಮಾಡ್ಕೊಂಬಿಡ್ಬೋದು, ಜಂಜಾಟನೇ ಇಲ್ಲ. ಆ್ಯಂಡ್ ಅಟ್ಲೀಸ್ಟ್ ಒಂದು ಟೂ ಟು ತ್ರೀ ಅವರ್ಸ್ ನೀವು ಕೂದಲಲ್ಲಿ ಹಾಗೆ ಬಿಟ್ಕೊಂಡ್ರೆ ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ರಿಸಲ್ಟ್ ನಿಮಗೆ ಸಿಗುತ್ತೆ. ಅಟ್ಲೀಸ್ಟ್ ಒಂದೂವರೆ ಎರಡು ತಿಂಗಳ ತನಕ ಅದೇನೂ ಆಗಲ್ಲ. ಬಟ್ ಸ್ವಲ್ಪ ಡ್ಯೂರೇಷನ್ ಲಾಂಗಾಗಿ ಇಟ್ಕೋಬೇಕು. ಬಟ್ ರಾತ್ರಿ ಹಚ್ಕೊಂಡು ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ವಾಶ್ ಮಾಡ್ಕೋಬೋದು ಅಂತ ಕೇ ಕೆಲವು ಡೌಟ್ಸ್ ಬರ್ಬೋದು. ಅಷ್ಟೆಲ್ಲ ಬೇಡ, ಒಂದು ಟೂ ಟು ತ್ರೀ ಅವರ್ಸ್ ಸಾಕು. ಸೊ ಬನ್ನಿ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಅಪ್ಲೈ ಮಾಡ್ಕೊಂಡು ಬನ್ನಿ.
ಹೆನಾ ಪೌಡರ್ ನಮ್ಮ ಕೂದಲಿಗೆ ನರಿಷ್ಮೆಂಟ್ ಕೊಡುತ್ತೆ ಹಾಗೂ ಕೂದಲಿಗೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಕೂದಲಿನ ರೂಟ್ಸ್ ಏನಿರುತ್ತೆ ಅದಕ್ಕೂ ಕೂಡ ಶಕ್ತಿ ಕೊಡುತ್ತೆ ಈ ನಮ್ಮ ಹೆನಾ ಪೌಡರ್. ಮೊಸರು ಕೂದಲಿಗೆ ಶೈನಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಹೆನ್ನಕ್ಕೆ ಇದು ಇನ್ನಷ್ಟು ಪೋಷಕಾಂಶ ಕೊಡುತ್ತೆ. ಸೊ that ನಮ್ಮ ಕೂದಲಲ್ಲಿರುವಂತಹ ಬಿಳಿ ಕೂದಲು ಕೂಡ ದೂರ ಆಗುತ್ತೆ. ಇನ್ನು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡಿದ್ದೀವಿ. ನಿಂಬೆಹಣ್ಣಿನ ರಸ ಕೂದಲಿಗೆ ಹೆನ್ನ ಹಾಕ್ಕೊಂಡಿದ್ದೀವಲ್ಲ, ಅದರ ಒಂದು ಕಲರ್ ರಿಲೀಸ್ ಮಾಡೋಕ್ಕೆ, ಹೆನ್ನ ಡೈ ಏನಿದೆ ಅದು ರಿಲೀಸ್ ಮಾಡೋಕ್ಕೆ ತುಂಬಾ ಸಹಾಯಕಾರಿ. ಸೊ ಇನ್ನಷ್ಟು ಆ ಹೆನ್ನ ತನ್ನ ಕಲರ್ನ ಜಾಸ್ತಿ ಬಿಟ್ಬಿಡುತ್ತೆ ಕೂದಲಿಗೆ. ಇನ್ನು ಇದು ಕೆಂಪಾಗ್ಬೋದು ಅಂತ ಯೋಚನೆ ಮಾಡ್ತಿದ್ರೆ ಖಂಡಿತವಾಗಿಯೂ ಕೆಂಪಾಗಲ್ಲ. ಯಾಕಂದರೆ ಇದಕ್ಕೆ ನಾನು ಕರಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಕರಿ ಎಳ್ಳು ಈ ಒಂದು ಪ್ಯಾಕಿಗೆ ಇನ್ನೂ ಜಾಸ್ತಿ ಪೋಷಕಾಂಶ ಕೊಡುತ್ತೆ. ಯಾಕಂದರೆ ಕಪ್ಪು ಎಳ್ಳಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ ಪ್ರಾಪರ್ಟಿ ಇರುತ್ತೆ. ಸೊ that ಕೂದಲು ಉದ್ದವಾಗಿ ಬೆಳೆಯೋದಲ್ಲದೆ ಬಿಳಿ ಕೂದಲು ಸಮಸ್ಯೆ ಕೂಡ ಶಾಶ್ವತವಾಗಿ ದೂರ ಮಾಡುವಂತಹ ಕೆಪಾಸಿಟಿ ಈ ನಮ್ಮ ಕರಿ ಎಳ್ಳಿಗಿದೆ. ಇನ್ನು ಇದಕ್ಕೆ ಕಾಫಿ ಪೌಡರ್ ಹಾಕ್ಕೊಂಡಿದ್ವಿ. ಕಾಫಿ ಪೌಡರ್ ಕೂಡ ಕೂದಲಿಗೆ ನರಿಷ್ಮೆಂಟ್ ಕೊಟ್ಟು ಇನ್ನಷ್ಟು ಜಾಸ್ತಿ ಇದಕ್ಕೆ ಕಲರ್ ಬಿಡ್ಕೊಳ್ಳುವಂತಹ ಕೆಪಾಸಿಟಿ ಕೊಡುತ್ತೆ ಫ್ರೆಂಡ್ಸ್. ಸೊ ಈ ಒಂದು ಪ್ಯಾಕ್ ತುಂಬಾ ಬೆನಿಫಿಷಿಯರಿ ಪ್ಯಾಕ್ ಅಂತಲೇ ನಾನು ಹೇಳ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ಕೂದಲಿನ ರೂಟ್ಸಿಂದ ಹಿಡಿದು up to the last stage of the ಕೂದಲು ತನಕ, ಅಂದರೆ ಕೊನೆಯ ತುದಿ ತನಕ ನಾನು ಇದನ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ನನಗೆ ಬಿಳಿ ಕೂದಲು ಸಮಸ್ಯೆ ಖಂಡಿತವಾಗಿಯೂ ಇಲ್ಲ. ಸೊ that ನೀವು ಇದನ್ನ ಅಪ್ಲೈ ಮಾಡ್ಕೋಬಹುದು ಹಾಗೂ ರಿಸಲ್ಟ್ ಕೂಡ ನನಗೆ ತಿಳಿಸಿ. ನೋಡಿ, ಈ ರೀತಿ ಅಪ್ಲೈ ಮಾಡಿಕೊಂಡು ಟೂ ಟು ತ್ರೀ ಅವರ್ಸ್ ಬಿಟ್ಟು ಇದನ್ನ ವಾಶ್ ಆಫ್ ಮಾಡ್ಕೊಂಬಿಟ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನ ವಾಶ್ ಆಫ್ ಮಾಡ್ಕೋಬೇಕಾದ್ರೆ ಒಂದು ದಿನ ಮಾತ್ರ ನೀವು ಶ್ಯಾಂಪೂ ಅಥವಾ ಹೇರ್ ವಾಶ್ ಏನೇ ಆಗಿರ್ಬೋದು ಅದನ್ನ ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ನೆಕ್ಸ್ಟ್ ವಾಶಿಗೆ ಬೇಕಾದರೆ ನೀವು ಶ್ಯಾಂಪೂನ ಯೂಸ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಕೂದಲಲ್ಲಿರುವಂತಹ ಈ ಒಂದು ಹೇರ್ ಡೈ ಕೆಪಾಸಿಟಿ, ಆ ಪ್ರಾಪರ್ಟಿ ಇನ್ನೂ ಲಾಂಗ್ ಲಾಸ್ಟಿಂಗ್ ಆಗುತ್ತೆ, ಇನ್ನು ಡ್ಯೂರೇಬಿಲಿಟಿ ಜಾಸ್ತಿ ಬರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಇವತ್ತೇ ಇದನ್ನ ನೀವು ಟ್ರೈ ಮಾಡಿ ನೋಡಿ. ನನ್ನ ಕೈಗಳು ಕೂಡ ಯಾವ ರೀತಿ ಹತ್ತಾ ಇದೆ.
ಕೆನ್ನೆಗಳು ಕೂಡ ಸ್ವಲ್ಪ ಜಾರಿದೆ. ಸೊ that ನೀವು ಬ್ಲ್ಯಾಕಿಶ್ನೆಸ್ ನೋಡ್ಬೋದು. ಇವತ್ತು ಇದನ್ನು ಯೂಸ್ ಮಾಡಿ.
ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಅಪ್ಲೈ ಕೂಡ ಮಾಡ್ಕೊಂಬಿಟ್ಟೆ ಅಂತ. ಒಂದು ಟೂ ಟು ತ್ರೀ ಅವರ್ಸ್ ಬಿಟ್ಟು ನಾನು ಹೇರ್ ವಾಶ್ ಕೂಡ ಮಾಡ್ಕೋತೀನಿ ಆ್ಯಂಡ್ ರಿಸಲ್ಟ್ ಕೂಡ ನಿಮಗೆ ತೋರಿಸ್ತೀನಿ.
ಎಕ್ಸಾಕ್ಟ್ಲಿ ತ್ರೀ ಅವರ್ಸ್ ಆದ ನಂತರ ನಾನು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಹೇರಿಗೆ ಯಾವುದೇ ರೀತಿಯ ಶ್ಯಾಂಪೂ ಅಥವಾ ಏನೇ ಆಗಲಿ ಯೂಸ್ ಮಾಡಿಲ್ಲ, ಜಸ್ಟ್ ಪ್ಲೇನ್ ವಾಟ್ರಲ್ಲಿ ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಸೊ that ನಂಗೆ ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ರಿಸಲ್ಟ್ ಸಿಗಬೇಕು. ನೀವು ಕೂಡ ಹಾಗೆ ಮಾಡಿ. ಬೇಕಾದ್ರೆ ನೆಕ್ಸ್ಟ್ ವಾಶ್ ಬೇಕಾದ್ರೆ ನೀವು ನಿಮ್ಮ ರೆಗ್ಯುಲರ್ ರೂಟೀನ ನೀವು ಮಾಡ್ಕೋಬೋದು, ಮೈಲ್ಡ್ ಶ್ಯಾಂಪು ಯೂಸ್ ಮಾಡ್ಬೋದು. ನೋಡಿ, ನಿಮಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕೂದಲು ಸಿಲ್ಕಿ ಆ್ಯಂಡ್ ಶೈನಿ ಆಗಿದೆ. ತುಂಬ ಚೆನ್ನಾಗಿ ಒಂದು ರಿಸಲ್ಟ್ ಸಿಕ್ಕಿದೆ, ಕಂಡೀಷನಿಂಗ್ ಆಗಿದೆ, ಮ್ಯಾನೇಜಬಲ್ ಹೇರ್ಸ್ ನನ್ನದಾಗಿದೆ, ಕೂದಲು ಉದುರ್ತಾ ಇಲ್ಲ. ಈ ರೀತಿ ಮಾಡ್ತಾ ಹೋದರೆ ನಿಮಗೆ ಖಂಡಿತವಾಗಿಯೂ ಬಿಳಿ ಕೂದಲು ಸಮಸ್ಯೆ ಲೈಫ್ ಲಾಂಗ್ ಇರೋದೇ ಇಲ್ಲ. ನೋಡಿ, ನನಗೆ ಬೇಬಿ ಹೇರ್ಸ್ ಕೂಡ ಬಂದಿಲ್ಲ ಫ್ರೆಂಡ್ಸ್. ಬೇಬಿ ಹೇರ್ಸ್ ಈ ಏಜಲ್ಲಿ ಆವಾಗಲೇ ಬಂದುಬಿಡುತ್ತೆ, ಬಟ್ ಬೇಬಿ ಹೇರ್ಸ್ ಕೂಡ ನನಗೆ ಗೋಚರಿಸ್ತಾ ಇಲ್ಲ. ಸೊ ಇದಕ್ಕೆಲ್ಲ ಕಾರಣ ನಾನು ಯೂಸ್ ಮಾಡ್ಕೊಳ್ತಾ ಇರೋಂತಹ ಮನೇಲಿಯೇ ಮಾಡ್ಕೊಳ್ಳುವಂತಹ ಈ ಒಂದು ಹೇರ್ ಕೇರ್ ರೆಮಿಡೀಸ್ ಅಂತಲೇ ಹೇಳ್ತೀನಿ. ನನಗೆ ಟೆಸ್ಟೆಡ್ ಆ್ಯಂಡ್ ಟ್ರಯಲ್ಡ್, ನೀವು ಕೂಡ ಯೂಸ್ ಮಾಡ್ಬೋದು. ಎಲ್ಲೋ ನೋಡಿ ಮಾಡಿರೋದಲ್ಲ, ನಿಮ್ಮ ಮುಂದೆನೇ ನಾನು ಅಪ್ಲೈ ಮಾಡ್ಕೋತೀನಿ, ನಿಮಗೆ ರಿಸಲ್ಟ್ ಕೂಡ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೀವು ಇದನ್ನ ಇವತ್ತೇ ಯೂಸ್ ಮಾಡಿ ಹಾಗೂ ನನಗೆ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಈಗಲೇ ವೇಟ್ ಮಾಡ್ತಾ ಇದ್ದೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಬಂದು ಕಾಣ್ತೀನಿ.
ರಿಸಲ್ಟ್ ಕೂಡ ನೀವು ನೋಡ್ಕೊಂಡು ಬಂದಿದ್ದೀರಾ. ಎಷ್ಟು ಸಿಲ್ಕಿ ಹಾಗೂ ಶೈನಿ ಆಗಿರುವಂಥ ಹೇರ್ಸ್ ನನ್ನದಾಗಿದೆ. ಹುಡುಕಿದ್ರು ಕೂಡ ಬಿಳಿ ಕೂದಲು ಕಾಣೋದೇ ಇಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ನೀವು ಇದನ್ನ ಅಪ್ಲೈ ಮಾಡ್ಕೊಂಡ್ಬಿಟ್ರೆ. ಈ ರೀತಿಯ ಒಂದು ನ್ಯಾಚುರಲ್ ಹೇರ್ ಡೈಗಳನ್ನ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಕೆಮಿಕಲ್ಸ್ ಎಲ್ಲ ಹೋಗಿ ನಮ್ಮ ಸ್ಕ್ಯಾಲ್ಪ್ ಆಗಿರ್ಬೋದು, ಬುರುಡೆ ಯಾವುದು ಹಾಳಾಗಲ್ಲ, ಕೂದಲು ಫಾಲಿಕಲ್ಸ್ ಕೂಡ ಹಾಳಾಗಲ್ಲ ಅಂತ ಹೇಳ್ತಾ ಇದ್ದೀನಿ. Because ನಾನು ಯೂಸ್ ಮಾಡಿರುವಂಥದ್ದು ಮೆಹಂದಿ, ಓಕೆನಾ? ನೀವು ನೋಡಿದ್ರಿ. ನೀವು ಕೂಡ ಈ ರೀತಿಯ ಒಂದು ಹ್ಯಾಕ್ಸ್ನ ಯೂಸ್ ಮಾಡಿ ಹಾಗೂ ಹೆಲ್ದಿ ಆಗಿರುವಂಥ ಹೇರ್ಸ್, ಬಿಳಿ ಕೂದಲು ಇಲ್ಲದೆ ಕಂಡೀಷನಿಂಗ್ ಆಗಿರುವಂಥ ಶೈನಿ ಸಿಲ್ಕಿ ಹೇರ್ಸ್, ಉದ್ದವಾಗಿರುವಂಥ ಹೇರ್ಸ್ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವ್ಲಾಗ್ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ ಚಾನಲ್ Lekha Priya's Multi purpose ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. You all take care. Love you all. Bye.